ಹಾಯ್, ಹಲೋ, ನಮಸ್ಕಾರ. Welcome to BR Kitchen. ನಾನು ನಿಮ್ಮ ಪ್ರೀತಿಯ ಸ್ವೀಕೃತಿ. ಇವತ್ತು ನಾವು ಮಾದಾವರದಲ್ಲಿರೋ ರೇಣುಕಾ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಕೂಡ ತುಂಬಾ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದೀನಿ, ಇವತ್ತು ಅವ್ರು ನಮ್ಗೆ ಯಾವ ರೆಸಿಪಿ ರೆಡಿ ಮಾಡ್ತಾ ಇದ್ದಾರೆ. ನಂಗೆ ಗೊತ್ತು ನೀವು ಕೂಡ ಅಷ್ಟೇ ವೇಟ್ ಮಾಡ್ತಾ ಇದ್ದೀರಾ. ಮತ್ತೆ ಯಾಕೆ ತಡ, ಬನ್ನಿ ಹೋಗೋಣ. ಇವಾಗ ನಾವು ರೇಣುಕಾ ಅವ್ರ ಮನೆಗೆ ಬಂದಿದ್ದೀವಿ. ನಮಗೋಸ್ಕರ ಯಾವ ರೆಸಿಪಿ ಮಾಡ್ತಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ತೆ ರೇಣುಕಾ ಅವರೇ.
ನಮಸ್ತೆ ಮೇಡಮ್.
ಸೊ ಏನು ಮಾಡ್ಕೊಂಡಿರೋದು ನೀವು?
ನಾವು ಮನೆಯಲ್ಲೇ ಇರೋದು ಮೇಡಮ್.
House wife?
ಹಾಂ, ಹೌದು.
ಹೌದಾ? ನಮಗೋಸ್ಕರ ಇವತ್ತು ಯಾವ ರೆಸಿಪಿ ಮಾಡ್ತಿದ್ದೀರಾ?
ಮಾದಲಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಮೇಡಮ್.
ಓಕೆ, madli ಎಲ್ಲಿ ಫೇಮಸ್?
ನಮ್ಮೂರ ಕಡೆ ಎಲ್ಲ ಬಿಜಾಪುರ ಸೈಡೆಲ್ಲ ಫೇಮಸ್ ಮೇಡಮ್. ಎಲ್ಲಾರ ಟೂರ್ ಹೋಗ್ಬೇಕಾದ್ರೆ ಅದು ಕಟ್ಕೊಂಡು ಹೋಗ್ತಾರೆ ಮಾಡಿ, ಅದಕ್ಕೆ ಅದನ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ.
ಓ ಓಕೆ, ನಮ್ಮ ಕಡೆಯವ್ರು ಅದಾರ್ರಿ ಇವ್ರು. ಬಿಜಾಪುರ ಅಂದ್ರೆ ನಮ್ಮ ಮಂದಿನ ಆಗ್ತಾರ. ನಂಗಂತೂ ಇವತ್ತು ಫುಲ್ ಖುಷಿ ಐತಿ. ನಾನು ನಿಮ್ಮ ಜೊತೆ ಮಸ್ತ್ ಮಜಾ ಮಾಡಕ್ಕೆ ಅದೀನಿ. ಯಾಕಂದ್ರೆ ಬೆಂಗ್ಳೂರ್ನಾಗ ಉತ್ತರ ಕರ್ನಾಟಕ ಮಂದಿ ಸಿಗೋದು ಭಾಳ ಭಾಳ ರೇರ್. ಬರ್ರಿ ಮಾತಾಡ್ಸು. madli ಅಂದ್ರೆ ಏನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀರಾ
ನಾನು ಗೋಧಿ ಹಿಟ್ಟು, 1 ಕಪ್ ರವೆ, ಮತ್ತು ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ, ಮತ್ತು ಪುಟಾಣಿ, ಉಪ್ಪು ಸ್ವಲ್ಪ, ಮತ್ತು ಸೋಂಪು ಕಾಳು, ಒಣ ಶುಂಠಿ, ಏಲಕ್ಕಿ.
ರೇಣುಕಾ ಅವ್ರೆ? ಈಗ ಮೊದಲು ಏನು ಮಾಡ್ತೀರಿ?
1 ಕಪ್ ಗೋಧಿ ಹಿಟ್ಟು ಮತ್ತು 1 ಕಪ್ಪು ರವೆ, ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾದ್ಕೊಳ್ಳೋದಂದ್ರೆ ಏನು ಮಿಕ್ಸಿ ಮಾಡ್ತೀರಿ ಅವ್ರ ಕೈಯಿಂದನ ಮಾಡ್ತೀರಿ?
ಇಲ್ಲರಿ, ಕೈಲೇ ನೀರು ಹಾಕಿ ನಾದ್ಕೋತೀನಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತೀನಿ.
madli ಏನು ಮಾಡ್ತಿರ್ತೀರೇನ್ರಿ ಮನ್ಯಾಗ?
ಹ್ಞೂ ರೀ, ನಾ ಮಾಡ್ತೀನಿ ರೀ ಅವಾಗವಾಗ.
ಹೌದ್ರಿ, ತಿಂತಾರ ಮಕ್ಕಳೆಲ್ಲ ಇಷ್ಟಪಟ್ಟು?
ಹ್ಞೂ ರೀ. ಹ್ಞೂ, ಮಕ್ಳು ತಿಂತಾರೆ ರೀ, ಮತ್ತು ನಾವು ತಿಂತೀವಿ, ನಮಗೂ ಇಷ್ಟ ರೀ. ಮತ್ತು ಊರಿಗೆ ಹೋಗ್ಬೇಕಾದ್ರೂ ನಾ ಮಾಡ್ಕೊಂಡು ಹೋಗ್ತೀನಿ ರೀ.
ಹೌದೇನ್ರಿ?
ಹ್ಞೂ ರೀ.
madli ನಿಮಗೆ ಇಲ್ಲಿ ಎಲ್ಲೂ ಹೊರಗಡೆ ಸಿಗಂಗಿಲ್ಲ, ಏನೇ ಇದ್ರು ಮನ್ಯಾಗ ಮಾಡಬೇಕು.
ಸಿಗೋದಿಲ್ಲ ರೀ. ಹಾಂ, ನಮ್ಮ ಮನ್ಯಾಗ ಮಾಡ್ಬೇಕು ರೀ.
ಹೆಂಗ್ರಿ ಬಿಜಾಪುರ ಹೋಗಿ ಬರ್ತಿರ್ತೀರಿ?
ಹಾಂ, ಹೋಗ್ತೀವಿ ರೀ. ಅವು ಸ್ಕೂಲ, ಹುಡುಗರು ಸ್ಕೂಲ ಬ್ಯಾಸ್ಗೆ ರಜೆ ಕೊಟ್ಟಿರ್ತಾರಲ್ಲ ರೀ, 2-2 ತಿಂಗ್ಳು ಹೋಗ್ತೀವಿ ರೀ ನಾವು.
ಹಾಂ, ಹೌದೇನ್ರಿ?
ಹ್ಞೂ, 2 ತಿಂಗ್ಳು ಹೋಗಿ ಊರಾಗಿದ್ದು ಆಮೇಲೆ ಸ್ಕೂಲ್ ಓಪನ್ ಆದಾಗೆ ಬರೋದು.
ಹೆಂಗೆ ಅನ್ಸತ್ರಿ ಬಿಜಾಪುರ ಬೆಂಗ್ಳೂರು? ನಮ್ಮ ಬಿಜಾಪುರದಾಗ ಆದ್ರೆ ನಾವೇನು ಮಾಡ್ತೀವಿ, ಮಂದಿ ಎಲ್ಲ ಸೇರ್ಕೊಂಡು ಸಂಜೆ ಆದ್ಮೇಲೆ ಹೊರಗಡೆ ಕಟ್ಟಿ ಮೇಲೆ ಕುಂತ ಮಾತಾಡ್ಕೊಂಡು ಕುಂದಿರ್ತೀವಿ.
ಹಾಂ, ಭಾಳ ಚಲೋ ಇರ್ತೈತೆ ರೀ ಅದು ಕುಂದ್ರದು ರೀ.
ಆದ್ರೆ ಇಲ್ಲೇನು ಬೆಂಗ್ಳೂರ್ನಾಗ ಯಾವ ಜನನೂ ನಿಮ್ಮನ್ನು ಮಾತಾಡ್ಸಂಗೂ ಇಲ್ಲ.
ಹೌದು ರೀ.
ಹೆಂಗೆ ಟೈಮ್ ಪಾಸ್ ಮಾಡಾತೀರಿ ಮನ್ಯಾಗ ಅಂತ?
ಆದರೂ ಇಲ್ಲಿ ಚಲೋ ಅದಾರ ರೀ ಜನ, ಅಕ್ಕಪಕ್ಕದಾಗ ಮಾತಾಡ್ತಾರೆ ರೀ ಚೆನ್ನಾಗಿ. ಇಲ್ಲಿ ಚಲೋ ಐತ್ರಿ ನಮಗೆ. ಇಲ್ಲಿದ್ದಾಗ ಇಲ್ಲಿ ಬೇಜಾರು ಅನ್ಸಲ್ಲ, ಅಲ್ಲಿದ್ದಾಗ ಅಲ್ಲಿ ಬೇಜಾರು ಅನ್ಸಲ್ಲ ರೀ.
ಇವರೇ ಫಸ್ಟ್ ಉತ್ತರ ಕರ್ನಾಟಕದ ಸೈಡ್ ಅವರು ನಮಗೆ ಬೆಂಗ್ಳೂರು ಚಲೋ ಐತಿ, ಅಡ್ಜಸ್ಟ್ ಆಗೈತಿ ಅಂತ ಹೇಳ್ದವ್ರು ಇವ್ರೊಬ್ರು. ಅಂದ್ರೆ ಅವ್ರದ್ದು ಮನ್ಸು ಅಷ್ಟು ವಿಶಾಲವಾಗಿ ಐತಿ, ಬೆಂಗ್ಳೂರ್ನ ಯಾಕೆ ಬಿಟ್ಕೊಡುನ ಅಂತ. ಈಗ ನಮ್ಮ ಮಂದಿಗೆ ನಾವಿಲ್ಲಿ ಬೆಂಗ್ಳೂರವ್ರಿಗೆ ಹೇಳ್ಬೇಕ್ರಿ, ಬಿಜಾಪುರ ಸೈಡ್ ನಾವು ಏನೇನು ಸ್ಪೆಷಲ್ ಮಾಡ್ತೀವಿ, ಯಾವುದು ನಮಗೆ ಭಾಳ ಇಷ್ಟ ಆಗತ್ತೆ ನಮ್ಮ ಜನರಿಗೆ ಅಂತ.
ಹಾಂ ರೀ. ಹೌದು ರೀ. ಹೌದು ರೀ.
ಸೊ ಹೇಳ್ಬಿಡ್ರಲ್ಲ ನೀವು ಏನು ಮಾಡ್ತೀರಿ ದಿನ ಮನ್ಯಾಗ ಅಡ್ಗಿನ, ನಮ್ಮ ಸೈಡ್ ಸ್ಪೆಷಲ್ ಏನು ಮಾಡ್ತೀರಿ ಅಂತ.
ನಾವು ರೀ ನಮ್ಮ ಸೈಡ್ದು ನಾನು ದಿನ ಇಲ್ಲಿ ರೊಟ್ಟಿ ಮತ್ತು ಹೆಸ್ರು ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ. ದಿನ ಬೆಳಿಗ್ಗೆ ರೊಟ್ಟಿ ಮಾಡ್ತೀನಿ, ಸಾಯಂಕಾಲ ಚಪಾತಿ ಮಾಡ್ತೀನಿ.
ರೊಟ್ಟಿ ಅಂತೂ ಕಾಯಂ ಬೇಕಾ ಬೇಕಾ ರೀ ನಮಗೆ.
ಕಾಯಂ ಬೇಕಾ ರೀ ನಮಗೆ ರೊಟ್ಟಿ. ಈಗ ಹಿಟ್ಟು ರೆಡಿ ಆಯಿತು.
ಈಗ ಉಂಡೆ ಮಾಡ್ಕೊಂಡ್ಮೇಲೆ
ಸ್ವಲ್ಪ ಇದು ಉಂಡೆ ಮಾಡ್ಕೊಂಡ್ಮ್ಯಾಗ ತೀಡ್ತೀನಿ ರೀ.
ಓ ಹಿಂಗೆ ಲಟ್ಟಿಸ.
ಹಾಂ, ಚಪಾತಿ ಥರ ಲಟ್ಟಿಸ್ತೀನಿ ರೀ.
ತೀಡೋದು ಅಂದರೆ ಲಟ್ಟಿಸೋದು.
ಹ್ಞೂ, ಲಟ್ಸೋದು ರೀ.
ಹೆಂಗ್ರಿ ಮಂದಿ ಅಡ್ಜಸ್ಟ್ ಆಗ್ಯಾರ ಅಂತೀರಿ ನೀವು?
ಹಾಂ, ನಮಗಿಲ್ಲಿ ಜನ ಅಡ್ಜಸ್ಟ್ ಆಗ್ಯಾರ.
ಬೆಂಗ್ಳೂರಿಗೆ ಬಂದು ಎಷ್ಟು ವರ್ಷ ಆಗೈತ್ರಿ ನೀವೀಗ?
ನಾವು ಬೆಂಗ್ಳೂರಿಗೆ ಬಂದು 2007ರಾಗ ಬಂದೇವು ರೀ. ಆಲೇ ಈಗ 17 ವರ್ಷ ಆಯ್ತು ರೀ ನಾವು ಬಂದು.
17 ವರ್ಷ ಆಗೈತಂತೆ.
ಹ್ಞೂ.
ಅಂದರೂ ಬೆಂಗ್ಳೂರು ಬಿಟ್ಕೊಡಕಂತರೂ ರೆಡಿ ಇಲ್ಲ. 17 ವರ್ಷದ ಬಾಂಡಿಂಗ್ ಐತ್ರಿ ಅವರಿಗೂ ಮತ್ತು ಬೆಂಗ್ಳೂರವರಿಗೂ. ಈಗ ಹೆಂಗ್ರಿ ಮದುವೆ ಆಗಿ ಎಷ್ಟು ವರ್ಷ ಆಗೈತ್ರಿ?
ಮದುವೆ ಆಗಿ ಈಗ 20ನೇ ವರ್ಷ ರನ್ನಿಂಗ್ ಐತ್ರಿ.
20 ವರ್ಷ ಆತಂತ್ರಿ. ಮತ್ತು ಮಕ್ಳು
ಮಕ್ಕಳು 3 ಜನ ಇದ್ದಾರೆ ರೀ.
3 ಜನ. ಏನೇನು ಓದಾತಾರ್ರಿ?
ದೊಡ್ಡವನು ಸೆಕೆಂಡ್ ಇಯರ್ ಇದಾನೆ ರೀ. ಮಗಳು ಏಡ್ತ್ ಅದಾಳ ರೀ. ಅದು ಚಿಕ್ಕ ಮಗ ಸೆವೆಂತ್ ಅದಾನ ರೀ.
3 ಜನ ಮಕ್ಳು ಅದಾರಂತ. ಒಂದನೇ ಮಗ ಇಷ್ಟು ದೊಡ್ಡವನ ಅದಾನ, ನೀವು ಹಂಗೆ ಕಾಣಂಗೇ ಇಲ್ಲಲ್ರಿ.
ಹಾಂ, 3 ಜನ.
ನಾನು ಎಲ್ಲೋ ಏನೋ ಈ 2 ಮಕ್ಳು ಇರ್ಬೇಕು, ಇನ್ನೂ ಸಣ್ಣ ಸಣ್ಣ ಅದಾವ ನಾ ಅನ್ಕೊಂಡಿದ್ದೆ. ನೀವು ಇಷ್ಟಿಷ್ಟು ದೊಡ್ಡೋರು ಅದಾರ, ನೀವು ಹಂಗೆ ಕಾಣ್ಸಂಗೇ ಇಲ್ಲ ರೀ.
ಇಲ್ಲ ರೀ. ಹೌದು ರೀ.
ಏನು ಮಾಡ್ತೀರಿ ಮನ್ಯಾಗ? ಟೈಮ್ ಪಾಸ್ ಹೆಂಗೆ ಮಾಡಾತೀರಿ ನೀವು ಇಲ್ಲಿ ಕುತ್ಕೊಂಡು? ಏನಾರ ಹಾಬಿ ಅಂತ ಏನಾರ ಐತಾ ನಿಮಗೆ?
ನಾನು ಹುಡುಗರನ್ನ ಸ್ಕೂಲಿಗೆ ಬಿಟ್ಟು ಬರೋದು, ಕರ್ಕೊಂಬರೋದು ಮಾಡ್ತೀನಿ ರೀ. ಮತ್ತು ಏನಾರ ಹಿಂಗೆ ಫ್ರೀ ಕೆಲಸ ಆಗುತ್ತೆ ಬೆಳಗ್ಗೆ. ಆಮೇಲೆ ಫ್ರೀ ಇದ್ದಾಗ ಏನಾರ ಹೆಣ್ಕೆ ಹಾಕ್ತೀನಿ, ಮತ್ತು ಫೆದರ್ ಹಾಕ್ತೀನಿ.
ಓ, ಹೆಣ್ಕೆ ಹಾಕ್ತಾರ, ಫೆದರ್ ಹಾಕ್ತಾರ.
ಹ್ಞೂ, ಫೆದರ್ ಹಾಕ್ತೀನಿ ರೀ.
ಮತ್ತು ಏನಾರ ನಮ್ಮ ಸೈಡವ್ರಿಗೆ ಒಂದು ಬೆಸ್ಟ್ ಹಾಬಿ ಅಂತ ಅಂದ್ರೆ ಹಾಡು ಹಾಡೋದು, ಇಲ್ಲ ಒಡುಪು ಹೇಳೋದು. ನಿಮಗೆ ಯಾವ ಟ್ಯಾಲೆಂಟ್ ಐತಿ? ಇದ್ದೇ ಇರ್ತೈತ್ರಿ, ಸುಳ್ಳಂತೂ ಹೇಳಂಗಿಲ್ಲ. ನಮ್ಮ ವೀಕ್ಷಕರು ನೋಡ್ತಿರ್ತಾರ, ನೀವು ನಿಜಾನ ಹೇಳ್ಬೇಕು. ನಿಮ್ಮ ಹತ್ರ ಯಾವ ಓ ವಡಪ ಹೇಳ.
ವಡಪಾವ್ ಹೇಳ್ತೇನೆ ರೀ.
ಫೈನಲಿ ನನಗೆ ಯಾರೋ ಸಿಕ್ರಪ್ಪ ವಡಪ ಕೇಳಾಕ.
ಹಾಂ,
ನಮ್ಮ ರೇಣುಕಾ ಅವ್ರ ಒಡುಪು ಹೇಳಾಕ ರೆಡಿ ಆಗ್ಯಾರ. ಯಾಕೆ ಬಿಡೋದು, ಬರ್ರಿ ಕೇಳೋನ್. ಹೇಳ್ರಿ, ಒಂದು ವಡಪ ಹೇಳ್ಬಿಡ್ರಲ್ಲ.
ವಡಪಾವ್ ಹೇಳ್ರಿ, ಕೇಳ್ತೀರಿ?
ಹೇಳ್ರಿ, ಕೇಳ್ತೇವ್ರಿ, ಕಾಯತ್ತಾರ ನಮ್ಮ ವೀಕ್ಷಕರು.
ಹೌದು ರೀ. ಹೊಟ್ನ್ಯಾಗ ನಿಂತಾರ ಹೊಣ್ಣುಂಗ್ರ ಇಟ್ಟಾರ, ಮುತ್ನಂತ ಮಗನ ಮುಂದೆ ಕರಿತಾರ ಮಲ್ಲೂರಿ. ರಾಮ ಇರೋದು ಲಂಕಾದಲ್ಲಿ, ಸೀತೆ ಇರೋದು ವನವಾಸದಲ್ಲಿ, ಮಲ್ಲನಗೌಡ್ರ ಛಾಯೆಯಲ್ಲಿ ಕುಕುಮದಲ್ಲಿ.
ಮಲ್ಲು ಅಂದ್ರೆ ನಿಮ್ಮ ಹಸ್ಬೆಂಡ್ ನೇಮ್ ಮಲ್ಲು ಬಂತ್ರಿ.
ಹಸ್ಬೆಂಡ್.
ಇದ ನೋಡ್ರಿ ವಡಪ, ನಿಮ್ಮ ಗಂಡನ ಹೆಸರು ಅದ್ರೊಳಗೆ ಸೇರಿಸ್ಕೊಂಡು ನೀವು ಅದನ್ನ ಹೇಳಬೇಕು. ಇದಕ್ಕೆ ವಡಪ ಅಂತಾರೆ. ನನಗೆ ಗೊತ್ತೈತಿ ನಮ್ಮ ಸೈಡವ್ರಿಗೆ ಎಲ್ಲರಿಗೂ ಹಿಂಗೆ ವಡುಪ್ ಅಂತ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ. ಹಂಗೆ ಹಾಡಾನು ಅಷ್ಟೇ ಚಲೋ ಹಾಡ್ತಾರ. ಹಾಡ ಏನಾರ ಒಂದು ಹೇಳ್ಬಿಟ್ಟಿದ್ರೆ ನಮಗೆ ಭಾಳ ಖುಷಿ ಆಗ್ಬಿಡುದು. ಏನಾರ ಹೇಳ್ರಿ, ಹೇಳ್ರಲ್ಲ.
ಒಂದು ಹೇಳ್ರಿ.
ಅಯ್ಯೋ,
ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವಾಗ ಹೇಳಿದ್ದೀವಿ ರೀ, ಹಾಗಾಗಿ ಅದನ್ನೇ ಹೇಳ್ತೀನಿ ರೀ.
ಹಾಂ,
ನನಗೆ ಅದೇ ನೆನಪೈತಿ, ಅದನ್ನೇ ಹೇಳ್ರಿ.
ಯಾವ್ದು ಹೇಳಿದ್ರು ನಮಗೆ ಖುಷಿ ರೀ ಹೇಳ್ರಿ.
ಸುಮಾರ ಬಳ ಸುಮಾರ ಬಳ ಸುಮಾರ, ಹಿರಿಯರಿಲ್ಲದ ಮನೆ ಸುಮಾರ, ಗುರುಗಳಿಲ್ಲದ ಶಾಲೆ ಸುಮಾರ, ಹಿರಿಯರಿಲ್ಲದ ಮನೆ ಸುಮಾರ, ಗುರುಗಳಿಲ್ಲದ ಶಾಲೆ ಸುಮಾರ, ಸುಮಾರ ಬಳ ಸುಮಾರ ಬಳ ಸುಮಾರ, ಒಟ್ಟಿದ ಬನಮಿ ಸುಡುದು ಸುಮಾರ, ಕಟ್ಟಿದ ತಾಳಿ ಹರಿದು ಸುಮಾರ, ಸುಮಾರ ಬಳ ಸುಮಾರ ಬಳ ಸುಮಾರ.
ನೋಡ್ರಿ, ಇದು ಟ್ಯಾಲೆಂಟ್ ಅಂದ್ರೆ ಒಡುಪು ಹೇಳ್ತಾರ, ಹಾಡು ಹೇಳ್ತಾರ. ಇದಕ್ಕೆ ರೀ ನಾವು ನಮ್ಮ ಮಂದಿ ಅಂದ್ರೆ ಭಾಳ ಖುಷಿ ಪಡ್ತೀವಿ, ಭಾಳ ಟ್ಯಾಲೆಂಟೆಡ್ ಅಂತ ಹೇಳ್ತೀವಿ. ಭಾಳ ಖುಷಿ ಆಯ್ತು ನೀವು ಹಾಡು ಹೇಳಿದ್ದು. ಬೇರೆ ಬೆಂದೈತಿ ಅನ್ಕೊಳ್ತೀವಿ.
ಹಾಂ, ಬೆಂದೈತ್ರಿ ಇದು.
ಈಗೇನು ಮಾಡುದ್ರಿ ಅದನ್ನ?
ಈಗ ಇದನ್ನು ಸಣ್ಣಗೆ ಮುರ್ಕೋಬೇಕ್ರಿ.
ಹಾಂ.
ಮುರ್ಕೊಂಬಿಟ್ಟು ಮಿಕ್ಸಿಗೆ ಹಾಕಿ ಆಮೇಲೆ ಇದಕ್ಕೆ
ಈಗ ನೀವೀಗ ಬೇಸಾತಿರಲ್ಲ, ಇದನ್ನ ಎಷ್ಟು ಸಣ್ಣ ಉರಿ ಇಡಬೇಕು ಅಥವಾ ಜೋರು ಉರಿ ಇಡಬೇಕು?
ಹಾಂ, ಸ್ವಲ್ಪ ಮೀಡಿಯಮ್ ಇಡ್ಬೋದು ರೀ.
ಇಡ್ಬೋದು, ಮೀಡಿಯಮ್ ಇಟ್ಟು.
ಹಾಂ ಹಾಂ, ಮೀಡಿಯಮ್ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದನ್ನು.
ಇದು ಹೆಂಗ್ರಿ ಗಟ್ಟಿ ಆಗ್ಬೇಕಾ ಅದು ಬೇಸೋಬೇಕಾದ್ರೆ ಇತ್ಲ ಮೆತ್ತಗೆ ಇರ್ಬೇಕಾ?
ಇಲ್ಲ ಇಲ್ಲ, ಗಟ್ಟಿ ಆಗುತ್ತೆ ಅದು.
ಆಗ್ತೈತಿ.
ರವೆ ಹಾಕಿರ್ತೀವಲ್ಲ, ಹಾಗಾಗಿ ಗಟ್ಟಿ ಬರುತ್ತದ, ಮಿದು ಆಗಲ್ಲ.
ಹ್ಞೂ ಹ್ಞೂ
ಮುಂಚೆ ಎಲ್ಲ ನಮ್ಮ ಅಮ್ಮಾರು ನಮ್ಮ ಅಜ್ಜಿಯರೆಲ್ಲ ಕೈಯಲ್ಲೇ ಮಾಡ್ತಿದ್ರು.
ಕೈಯಲ್ಲೇ ರುಬ್ಕೋತಿದ್ರು.
ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡಿ ಮಾಡಿ ಕೊಡೋರು, ನಾವು ತಿಕ್ತಾ ಇದ್ವಿ.
ಹ್ಞೂ ಹ್ಞೂ ಈಗೇನು ಕೈ ಕೆಲಸನೇ.
ಇವಾಗೆಲ್ಲ ಮಿಕ್ಸಿ ಬಂದಿರೋದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀವಿ ನಾವು.
ಇದ್ರ ಜೊತೆಗೆ ಮತ್ತೇನೇನು ಮಾಡ್ತೀರಿ ನಮ್ಮ ಸ್ಟೈಲ್? ಯಾಕಂದ್ರೆ ನಮ್ಮ ಭಾಳ ಭಾಳ ಅಡುಗೆ ಎಲ್ಲ ಇರ್ತಾವ, ಕರ್ಜಿಕಾಯಿ.
ಹ್ಞೂ, ಮಾಡ್ತೀವಿ ರೀ. ಕರ್ಜಿಕಾಯಿ, ರವೆದು ಉಂಡೆ, ಬೇಸನ್ ಉಂಡೆ. ಈಗ ನಾಳೆ ಪಂಚಮಿ ಬತ್ತು ನೋಡಿರಿ.
ಪಂಚಮಿಗೆ ಏನು ಸ್ಪೆಷಲ್ ಮಾಡಾತೀರಿ?
ಪಂಚಮಿಗೆ ಕರ್ಜಿಕಾಯಿ ಮಾಡ್ತೀವಿ, ಚಕ್ಲಿ ಮಾಡ್ತೀವಿ, ಶಂಕರಪಾಳೆ ಮತ್ತು ರವೆ ಉಂಡೆ, ಬೇಸನ್ ಉಂಡೆ, ಶೇಂಗಾದ ಉಂಡೆ ಮಾಡ್ತೀವಿ ರೀ.
ಹ್ಞೂ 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 ಈಗ ಅದು ಬಿಸಿ ಇದ್ದಾಗ ಸ್ವಲ್ಪ ಆರಾಕ್ ಬಿಟ್ಟು ಅದನ್ನು ಮಿಕ್ಸಿ ಮಾಡ್ಕೋಬೇಕಲ್ರಿ?
ಹಾಂ ರೀ. ಬಿಸಿ ಐತೆ, ಒಂದು ಸ್ವಲ್ಪ ಆರಲಿ ಅಂತ.
ಈಗ ನನಗೊಂದು ಡೌಟ್ ಐತ್ರಿ, ನಿಮ್ದು ಅರೇಂಜ್ ಮ್ಯಾರೇಜೋ ಏನು ಲವ್ ಮ್ಯಾರೇಜೋ ಅಂತ?
ಹಾಂ, ಕೇಳಿರಿ. ನಮ್ಮದು ರೀ ಅರೇಂಜ್ ಮ್ಯಾರೇಜ ರೀ.
ಅರೇಂಜ್ ಮ್ಯಾರೇಜ್, ಪಕ್ಕಾ ಅರೇಂಜ್ ಮ್ಯಾರೇಜ್ ರೀ? ನಿಮ್ಮನ್ನು ನೋಡಿದ್ರೆ ನಂಗೆ ಯಾಕೋ ನಾಚ್ಕೊಳತ್ತೀರಿ ಅನ್ಸಾತೈತಿ.
ಹಾಂ, ಏನಿಲ್ಲ ರೀ, ಪಕ್ಕಾ ಅರೇಂಜ್ ಮ್ಯಾರೇಜ್ ರೀ.
ಹೌದ್ರಿ. ಎಷ್ಟು ವರ್ಷ ಆಯ್ತು ರೀ ಈಗ ಮದುವೆ ಆಗಿ?
ಹಾಂ ರೀ. ನಮ್ಮದು ಮದುವೆ ಆಗಿ 20 ವರ್ಷ ಆಯ್ತು ರೀ.
ಮದುವೆ ಆಗಿ 20 ವರ್ಷ ಆಯ್ತು.
20ನೇ ವರ್ಷ ರನ್ನಿಂಗ್ ಐತ್ರಿ ಈಗ.
ಈಗ ಎಂಗೇಜ್ಮೆಂಟ್ ಆದ್ಮೇಲೆ ಒಂದು ಸ್ವಲ್ಪ ಗ್ಯಾಪ್ ಇರ್ತೈತ್ರಿ ಮದ್ವಿಗೆ.
ಹೌದು ರೀ, ಗ್ಯಾಪ್ ಇತ್ತು ರೀ ನಮ್ಮದು.
ನಿಮ್ಮದು ಐತ್ರಿ.
ಹ್ಞೂ.
ಸೊ ನನಗೆ ಆ ಟೈಮ್ನಾಗ ನೀವಿಬ್ಬರು ಹೆಂಗಿದ್ರಿ? ಕದ್ದು ಮುಚ್ಚಿ ಓಡಾಡ್ತಿದ್ರಿ ಇಲ್ಲ ಸ್ವಲ್ಪ ನಾಚ್ಕೊಂಡು ಬರೀ ಫೋನ್ಯಾಗ ಅಷ್ಟೇ ಮಾತಾಡ್ಕೊಂಡಿದ್ರಿ, ಹೆಂಗೆ ಅಂತ ನಂಗೆ ಗೊತ್ತಾಗ್ಬೇಕಲ್ರಿ.
ಇಲ್ರಿ, ಎಲ್ಲಿ ಜಾಸ್ತಿ ಹೊರಗಡೆ ಏನು ಹೋಗಿಲ್ಲ, ಒಂದೇ ಒಂದು ಸತಿ ಹೋಗಿದ್ವಿ. ಒಂದು ವರ್ಷ ಗ್ಯಾಪ್ ಇತ್ತು ನಮಗೂ ಅವರಿಗೆ. ಎಂಗೇಜ್ಮೆಂಟ್ ಆದಮೇಲೆ ಒಂದೇ ಒಂದು ಸತಿ ಆಚೆ ಹೋಗಿದ್ವಿ.
ಒಂದು ವರ್ಷ. ಹ್ಞೂ ಹ್ಞೂ
ಆಮೇಲೆ ಅವರು ಕ್ರೋಜರ್ ಹೊಡಿತಿದ್ರು ಅವಾಗ ನಮ್ಮ ಎಂಗೇಜ್ಮೆಂಟ್ ಆದಾಗ. ಡ್ಯೂಟಿ ಇಲ್ಲ ಅಂದರೆ ಬರೋರು. ಎಂಗೇಜ್ಮೆಂಟ್ ಆದಮೇಲೆ ನಮ್ಮ ಅಜ್ಜಿ ಊರಲ್ಲೇ ಬಿಟ್ಟಿದ್ರು ನಮ್ಮನ್ನು.
ಹಾಂ.
ಹಂಗಾಗಿ ಅವ್ರು ಅಲ್ಲೇ ಬಿಜಾಪುರದಲ್ಲೇ ಅವರು ಅಲ್ಲೇ ಇರೋದು.
ಹ್ಞೂ
ಹಂಗೆ ರಜಾ ಇದ್ದರೆ ಬರ್ತಾಯಿದ್ರು.
ಎಲ್ರಿ ಎಲ್ಲಿಗೆ ಬರ್ತಿದ್ರು ಅವ್ರು ನಿಮ್ಮನ್ನು ನೋಡಾಕ?
ನಮ್ಮ ಮನೆಗೆ ಬರ್ತಿದ್ರು.
ಓ, ನಿಮ್ಮ ಮನ್ಯಾಗ ಬರ್ತಿದ್ರ.
ಹಾಂ, ನಮ್ಮ ಮನೆಗೆ ಬರ್ತಿದ್ರು.
ನಂಗೆ ಬೇಜಾರಾತ್, ನೀವೆಲ್ಲೋ ಹೊರಗಡೆ ಸುತ್ತಾಡಕ್ಕೆ ಹೋಗ್ತೀರಿ ಅಂತ ನಾ ವೇಟ್ ಮಾಡಾತೀನಿ, ಏನೋ ಹೇಳ್ತಾರನ ಅಂತ.
ಇಲ್ಲ ಇಲ್ರಿ, ಇಲ್ರಿ, ಮನೆಗೆ ಬರ್ತಿದ್ರು.
ಹ್ಞೂ
ಆಮೇಲೆ ಕುತ್ಕೊಂಡು ಟೀ ಗೀ ಕುಡಿದು ಮಾತಾಡಿಸಿ ಹೋಗೋರು.
ನಿಮ್ಮ ಮನ್ಯಾಗ ಗೊತ್ತಿಲ್ದಂಗೆ ನೀವೆಲ್ಲೂ ಹೊರಗಡೆ ಸುತ್ತಾಡೋದು ಏನೂ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಹೋಗಿಲ್ಲ.
ಹೌದು. ಯಾವ್ದಾರ ಮೂವಿ ಹೋಗಿದ್ದೈತ್ರಿ ಜೊತೆ ಜೊತೆಗೆ?
ಹಾಂ. ಹ್ಞೂ.
ಮನ್ಯಾಗ ಗೊತ್ತಿಲ್ದಂಗೆ ನಾ ಮೂವಿಗೆ ಹೋಗಿದ್ದೆಪ್ಪ, ನಾನು ಇಲ್ಲಿ ಹೋಗಿದ್ದೆ.
ಹಾಂ, ನಮ್ಮ ಅತ್ತೆಗೆ ಹೇಳ್ದೆ ಹೋಗಿದ್ದೀವಿ. ಮದುವೆ ಆದಮೇಲೆ ನಮ್ಮ ಅತ್ತೆ ಎಲ್ಲೂ ಕಳಿಸ್ತಾ ಇರಲಿಲ್ಲ.
ಹ್ಞೂ
ನಮ್ಮ ಮನೆಯವರು ಏನಕ್ಕರೆ ಕರ್ಕೊಂಡು ಹೋದಾಗ ತೋರಿಸ್ಕೊಂಬರೋರು.
ಇಲ್ರಿ, ಇದು ಮದ್ವೆ ಆದ್ಮೇಲೆ.
ಹಾಂ, ಮದುವೆ ಆದಮೇಲೆ.
ಮದ್ವೆಗಿಂತ ಮುಂಚೆ ಎಲ್ಲೂ ಮೂವಿ ಹಿಂಗೇನೋ ಹೋಗಿಲ್ಲ.
ಇಲ್ಲ ಇಲ್ಲ, ನೋಡಿಲ್ಲ ರೀ.
ಮದ್ವೆ ಆದ್ಮೇಲೆ ಹೋಗ್ಯಾರ. ಅದು ಅತ್ತಿ ಪರ್ಮಿಷನ್ ತಗೊಂಡ ಹೋಗ್ಬೇಕ್ರಿ.
ಹ್ಞೂ ಹ್ಞೂ ರೀ.
ಇದ ನಮ್ಮ ಮಂದಿರಿ.
ಇದು ಮಿಕ್ಸರ್ಗೆ ಹಾಕೋತೀನಿ ರೀ.
ಹಾಕೋರಿ.
ಇದು ಹಿಂಗೆ ಸಣ್ಣ ಆಗ್ಬೇಕು ರೀ.
ಇಷ್ಟು ಸಣ್ಣಕ್ಕೆ ಮಾಡ್ಕೊಂಡಿದಾರ್ರಿ, ನೋಡ್ಕೊಂಬಿಡ್ರಿ ನೀವು.
ಹ್ಞೂ ರೀ, ಸಣ್ಣ.
ಇದು ಹೆಂಗಾಗೈತಿ ಅಂದ್ರೆ ಈಗ ಉಪ್ಪಿಟ್ಟಿನ ರವಾ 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 ಬರ್ತೈತಲ್ರಿ, ಆ ಥರ ಆಗೈತಿ.
ಹ್ಞೂ, ರವೆ ರವೆ ಥರ ಆಗತ್ತೆ ರೀ.
ಈಗ ಮಿಕ್ಸಿ ಎಲ್ಲ ಆದಮೇಲೆ ನೀವು ಅದಕ್ಕೆ ಬೆಲ್ಲ ಸೇರಿಸ್ಕೊಳತ್ತೀರಿ.
ಹ್ಞೂ, ಇದು ಬೆಲ್ಲ ಹಾಕಬೇಕು, ಒಂದು ಕಪ್ ಬೆಲ್ಲ.
ನಿಮಗೆ ಯಾವತ್ತೂ ಯಾಕೆ ಬೇಕಪ್ಪ ಈ ಬೆಂಗಳೂರು ಜೀವನ, ಸುಮ್ಮನೆ ವಾಪಸ್ ನಮ್ಮ ಊರಿಗೆ ನಡಿಬೇಕ ಅಂತ ಯಾವತ್ತೂ ಅನಿಸಿಲ್ಲ?
ಅನ್ಸತ್ತೆ ರೀ, ಊರಿಗೆ ಹೋಗಿ ಅಲ್ಲೆಲ್ಲರ ಜೊತೆ ಇದ್ದು ಬರ್ತೀವಲ್ಲ, ಬಂದಾಗ ಸ್ವಲ್ಪ ಸೆಟ್ ಆಗಲ್ಲ.
ಹ್ಞೂ ಹ್ಞೂ
ಆಮ್ಯಾಗೆ ಸೆಟ್ ಆದರೆ ಆ ಕಡೆಗೆ ಹೋಗ್ಬೇಕು ಅನ್ಸಲ್ಲ.
ಈಗ ಬೆಲ್ಲ ಮಧ್ಯ ಮಧ್ಯಕ್ಕೆ ಸಿಕ್ಕರೆ ಓಕೆನಾ? ಅದನ್ನು ಫುಲ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಿ?
ಇಲ್ಲರಿ, ಅದು ಕರಗ್ತದೆ ರೀ.
ಹ್ಞೂ
ಯಾಕಂದ್ರೆ ಇದು ಈಗ ಮಾಡಿಟ್ರೆ ಇದು ಕರಗಿಬಿಡುತ್ತೆ ಬೆಲ್ಲ. ಸ್ವಲ್ಪ ಹರಳಿದ್ರೂ ಕರಗುತ್ತೆ ಅದು, ಅದು ಇರಲ್ಲ, ಕರಗಿಬಿಡ್ತೈತೆ ಅದು.
ಹ್ಞೂ ಹ್ಞೂ
ಇದಕ್ಕೆ ಸ್ವಲ್ಪ ಮತ್ತು ಶುಂಠಿ, ಸೋಂಪು ಕಾಳು, ಗಸಗಸೆ, ಏಲಕ್ಕಿ ಹಾಕ್ತೀನಿ.
ಹ್ಞೂ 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 ಎಲ್ಲ ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರಿ.
ಹ್ಞೂ, ಎಲ್ಲ ಮೊದಲೇ ಮಿಕ್ಸ್ ಮಾಡೀನಿ ರೀ, ಪುಡಿ ಮಾಡಿ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಪುಟಾಣಿ.
ಇದೆಲ್ಲ ಪುಟಾಣಿ, ಆ ಶೇಂಗಾ ಎಲ್ಲ ನಾವು ತಿನ್ನೋಬೇಕಾದ್ರೆ ಬಾಯಿಗೆ ಸಿಕ್ತಿರ್ಬೇಕಲ್ರಿ ಅದು.
ಹಾಂ, ಸಿಗ್ಬೇಕು ರೀ ಅದು, ಸಿಕ್ಕರೆ ಚಂದ ರೀ ತಿನ್ನಕ್ಕೆ madli. ಆಮೇಲೆ ಒಣ ಕೊಬ್ಬರಿ ಎಷ್ಟು ಬೇಕೋ ಅಷ್ಟು ಒಣ ಕೊಬ್ಬರಿ.
ಸೊ ನಿಮ್ಮ ಹಸ್ಬೆಂಡ್ ನಿಮ್ಮ ಪ್ರೀತಿಯಿಂದ ಏನಂತ ಕರೀತಾರೆ ಮನ್ಯಾಗ?
ನಮಗೆ ಪ್ರೀತಿ ಜಾಸ್ತಿ ಆದಾಗ ಚಿನ್ನು ಅಂತಾರೆ ರೀ, ಒಂದೊಂದು ಸತಿ ಏನೂ ಅನ್ನಲ್ಲ.
ಹ್ಞೂ ಹ್ಞೂ ಒಂದೊಂದ್ಸರಿ ರೇಣುಕಾ ಇಲ್ಲ, ಪ್ರೀತಿ ಬಂದಾಗ ಹ್ಞೂ ಬಾ ಹೋಗು ಅಷ್ಟೇ ಇರ್ತೈತ್ರಿ, ಹೆಸರ ಬರಂಗಿಲ್ಲ.
ಹ್ಞೂ, ಇಲ್ಲ, ಹೆಸರೇನೋ ಕರೆಯಲ್ಲ, ಬಾ ಹೋಗು ಅಂತಾರೆ. ಹ್ಞೂ ಹ್ಞೂ,
ಈಗ ನೀವೇನಂತ ಕರಿತೀರಿ ಅವ್ರಿಗೆ? ಭಾಳ ಪ್ರೀತಿ ಬಂದಾಗ ಏನಂತ ಕರಿತೀರಿ?
ನಾನು ಭಾಳ ಪ್ರೀತಿ ಬಂದಾಗ ಮಲ್ಲು ಅಂತೀನಿ, ಹಿಂಗೆ ಸುಮ್ಮನೆ ಇದ್ದಾಗೆಲ್ಲ ರೀ ಅಂತೀನಿ.
ಹ್ಞೂ ರೀ ಮಲ್ಲು.
ಹ್ಞೂ ಹ್ಞೂ,
ಈಗ ಸಿಟ್ಟು ಬಂದಾಗ ಹೆಂಗೆ ಕರಿತೀರಿ ನೀವು?
ಸಿಟ್ಟು ಬಂದಾಗ ರೀ ಹೇಳ್ಬೇಕು ರೀ,
ಏ ಹೇಳಲೇಬೇಕ್ರಿ, ಕಾಯಕತ್ತೀವಿ ನಾವು.
ಏ ಬರ್ರಿ ಅಂತೀನಿ ರೀ.
ನೋಡ್ರಿ ವಾಯ್ಸ್ ಈಗ ಬರತೈತ್ರಿ ಅವ್ರದ್ದು, ಅವ್ರು ಹೆಂಗೆ ಮಾತಾಡ್ತಾರ ಅಂತ. ಓಕೆ, ಅವ್ರು ಏನಾರ ಸಿಟ್ಟಿಗೆ ಬಂದಾಗ ನಿಮ್ಗೆ ಏನಾರ ಅಂತಾರ?
ಹಾಂ,
ಅಂದ್ರೆ ಏನಾರ ಸಿಟ್ಟಿಂದ ಜೋರಾಗಿ ಮಾತಾಡ್ತಾರ?
ಹ್ಞೂ, ಮಾತಾಡ್ತಾರೆ ರೀ
ಅಯ್ಯೋ ಮಾತಾಡ್ತಾರೆ, ಏನು ಮಾತಾಡ್ತಾರೆ
ಅವರು.
ಅಂದ್ರೆ ಏನಾರ ಬೈತಾರ? ಏ ರೇಣುಕಾ ಹಂಗೆ ಹಿಂಗಂತ ಏನು ಅನ್ನಂಗಿಲ್ಲ.
ಹ್ಞೂ, ಬೈತಾರೆ, ಹೇಳಿದ್ದು ಕೇಳಿಲ್ಲ ಅಂದ್ರೆ ಬೈತಾರೆ ರೀ.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ ನಂಗೆ ಇವ್ರು ನೋಡ್ದಾಗಿಂದ ಅವ್ರು ಇವ್ರಿಗೆ ಬೈಯಂಗೇ ಇಲ್ಲ ಅನಿಸ್ತದೆ, ಇವ್ರ ಅವ್ರನ್ನ ಬೈತಾರ ಅಂತ ನಂಗೆ ಡೌಟ್ ಬಂತ. ಅದ್ರ ಸಂಬಂಧ ನಾ ಈ ಪ್ರಶ್ನೆ ಕೇಳಿದೆ ಅವ್ರಿಗೆ. ಇರಲಿ ಬಿಡ್ರಿ, ನಂಗೆ ಗೊತ್ತಾಯ್ತಿದೆಲ್ಲ.
ಹಾಂ ಹಾಂ
ಸೊ ಈಗ ನಾನು ರೆಸಿಪಿ ರೆಡಿ ಐತಿ ಅಂದ್ಕೊಳ್ತೀನಿ.
ಹ್ಞೂ
ಆ ರೆಸಿಪಿ ಬಗ್ಗೆ ಕೇಳೋಕ್ಕಿಂತ ಮುಂಚೆ ನಾನು ನಿಮ್ಗೆ ಇನ್ನೊಂದೆರಡು ಕ್ವಶನ್ ಕೇಳ್ಬಿಡ್ತೀನಿ.
ಹಾಂ ರೀ.
ರೆಡಿ ಇದ್ದೀರಿ?
ಹ್ಞೂ, ಕೇಳಿ.
ನಿಮ್ಮ ಚಿಕ್ಕ ವಯಸ್ಸಿಂದ ಇದುವರೆಗೂ ನಿಮ್ಮ ಲೈಫ್ನ ನಡೆದಿರ್ತಕ್ಕಂಥ ಒಂದು ಬೆಸ್ಟ್ ಮೂಮೆಂಟ್ ಅಂದ್ರೆ ಯಾವ್ದು ರೀ? ನಾನು ಇದನ್ನು ಮರೆಯೋಕ್ಕಾಗಂಗಿಲ್ಲಪ್ಪ, ನಂಗೆ ಭಾಳ ಖುಷಿ ಆಗೈತಿ ಅಂತ ಅಂದರೆ ಯಾವ ಮೂಮೆಂಟ್ ಇರ್ಬೋದು?
ನಮ್ಮ ಅಪ್ಪ ಅಮ್ಮಾರ ಜೊತೆ ರೀ.
ನಿಮ್ಮ ಅಪ್ಪ ಅಮ್ಮರ ಜೊತೆ.
ಹ್ಞೂ, ಮತ್ತು ನಮ್ಮಮ್ಮಾರು ಏನು ಮಾಡ್ತಿದ್ರು ಗೊತ್ತಾ, ಮಳೆ ಬರ್ತಿರ್ಬೇಕಾದ್ರೆ ಸಪ್ಪೆಗೆ ಚುರುಮುರಿ ತರಿಸೋರು, ಮತ್ತು ಇದು ಶೇವ ತರೋರು, ತಂದು ಹಾಕ್ಕೊಂಡು ಕೂತ್ಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ತಿನ್ನೋರು.
ಮತ್ರಿ? ಹ್ಞೂ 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 ಹ್ಞೂ
ಅದು ನನಗೆ ಭಾಳ ನೆನಪಾಗತ್ತೆ ರೀ.
ಹೌದು, ಅವ್ರ ಕಣ್ಣಾಗ ನೀರು ಬರತೈತಿ.
ಹಾಂ.
ಅವ್ರು ಹೇಳ್ತಾರ, ನಾವು ಚುರ್ಮುರಿ ಹಾಕ್ಕೊಂಡು ಖಾರ ಹಾಕ್ಕೊಂಡು ತಿಂತಿದ್ವಿ ಅಂತ. ಇಲ್ಲಿ ಯಾವ ಜನರು ನೋಡಿದ್ರು ಅದು ಏನು ಕಾನ್ಸೆಪ್ಟ್ ಅಂತಾನ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಜನ ಅದನ್ನ ಮಾಡ್ತಾರ, ಗದ್ದಿಗೆ ಹೋಗ್ತಾರ, ಚುರ್ಮುರಿ ಹಾಕೋತಾರ, ಅದ್ರ ಮ್ಯಾಲೆ ಸೇವು ಹಾಕ್ಕೊಂತಾರ, ಈರುಳ್ಳಿ ಹಾಕೋತಾರ.
ಹ್ಞೂ.
ಅದೆಲ್ಲ ಹೇಳೋಬೇಕಾದ್ರೆ ಅವ್ರಿಗೆ ಕಣ್ಣಾಗ ನೀರು ಬರತೈತಿ, ಯಾಕಂದ್ರೆ ಅವ್ರು ಅಷ್ಟು ಫೀಲ್ ಮಾಡಾತಾರ, ಅದನ್ನು ಅಷ್ಟು ಮಿಸ್ ಮಾಡ್ಕೊಳತ್ತಾರ ಅಂತ ಜಸ್ಟ್ ಅವ್ರ ಕಣ್ಗಳೇ ಹೇಳ್ತಿದ್ದಾವೆ. ಓಕೆ, ಈಗ ನಿಮ್ಮ ಲೈಫಲ್ಲಿ ಚಿಕ್ಕ ವಯಸ್ಸಿಂದ ಇದುವರೆಗೂ ನಡೆದಿರ್ತಕ್ಕಂಥ ಒಂದು ಕೆಟ್ಟ ಮೂಮೆಂಟ್, ನಂಗೆ ಇದನ್ನ ನಾನು ಮರಿಬೇಕಪ್ಪ, ಯಾಕಾದರೂ ನಡೆದು ಹೋಯ್ತೋ, ನನಗೆ ವರ್ಸ್ಟ್ ಮೂಮೆಂಟ್ ಅಂದರೆ ಯಾವುದು?
ಅದೇ ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮ ಮದುವೆ, ನಮ್ಮ ಅಪ್ಪಾರು ತೀರೋದರು.
ಹ್ಞೂ
ಅದು ಅಂತೂ ಯಾವತ್ತೂ ಮರೆಯೋಕ್ಕಾಗಲ್ಲ.
Okay, I am so sorry. ಅಪ್ಪ ಹೇಗೆ ತೀರ್ಕೊಂಡ್ರು?
ಅವ್ರಿಗೆ ಹುಷಾರಿಲ್ಲ.
ಹುಷಾರಿರಲಿಲ್ಲ. ಎಲ್ಲಿ ನಿಮ್ಮ ಊರಲ್ಲೇ ಇದ್ದರು?
ಹಾಂ, ಊರಲ್ಲೇ ಇದ್ದರು.
ನಿಮ್ಮ ಏಜ್ ಎಷ್ಟಿತ್ತು ಆವಾಗ?
ಆವಾಗ ನಾನು ಫಿಫ್ತ್ ಸಾಲಿ.
ಓ, ತುಂಬ ಸಣ್ಣ ವಯಸ್ಸಲ್ಲೇ ಫಿಫ್ತಲ್ಲೇ ತಂದೆ ಕಳ್ಕೊಂಡಿದ್ದೀರಾ ಅಂತ ಹೇಳ್ತೀರಾ.
ಹ್ಞೂ. ಹ್ಞೂ.
ಹೇಗೆ ಅದನ್ನು ನೀವು ನಿಭಾಯಿಸಿದ್ರಿ 5ನೇ ಕ್ಲಾಸಿಗೆ? ನಿಮಗೆ ಗೊತ್ತಿತ್ತಾ ಆವಾಗ?
ಹ್ಞೂ. ನಮ್ಮ ಅಣ್ಣ ಇದ್ದರು ಇಬ್ಬರು.
ಅಣ್ಣಾರಿದ್ದರು, ಇಬ್ಬರು ಅಣ್ಣಾರು ಹ್ಯಾಂಡಲ್ ಮಾಡಿದ್ರು.
ಹ್ಞೂ. ಹ್ಞೂ. ಹ್ಞೂ.
ನೀವು ಓಕೆ, ಆವಾಗ ಅಷ್ಟೊಂದು ಗೊತ್ತಾಗಲಿಲ್ಲ ಅಲ್ವಾ?
ಹ್ಞೂ. ಹ್ಞೂ.
ಬರ್ತಾ ಬರ್ತಾ ಅದು ಗೊತ್ತಾಗ್ತಾ ಇತ್ತು.
ಹೌದು.
ಸರಿ, ಓಕೆ, ಇವಾಗ ರೆಸಿಪಿಗೆ ಹೋಗ್ಬಿಡೋಣ.
ಹ್ಞೂ. ಹಾಂ, ಹೋಗೋಣ.
ಓಕೆ,
ನಾನು ಮಾದ್ಲಿಗೆಲ್ಲ ರೆಡಿ ಮಾಡಿದ್ದೀನಿ ರೀ. ನಿಮ್ಗೆ ಹಾಕ್ಕೊಳ್ರಿ, ಟೇಸ್ಟ್ ನೋಡ್ತೀರಿ?
ಹಾಕ್ಕೊಡ್ರಿ, ಕಾಯಾಗತ್ತೀನಿ ರೀ ನಾನು ಅವಾಗಲಿಂದ.
ಹಾಂ. ಹಾಂ. ತುಪ್ಪನಾದರೂ ಹಾಕೋಬೋದು, ಹಾಲಾದರೂ ಹಾಕೋಬೋದು, ಹಾಗೇನೂ ತಿನ್ಬೋದು.
ಹ್ಞೂ, ಹೌದಾ?
ಹ್ಞೂ, ಟೇಸ್ಟ್ ಇದು ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ.
ಹ್ಞೂ, ಈಗ ನಾವು ಬರೀ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದೀವಿ.
ಹ್ಞೂ, ತುಪ್ಪ ಹಾಲು ಹಾಕ್ಕೊಂಡು ತಿನ್ಬೋದು.
ಹ್ಞೂ,
madli ಮಾಡಿದ್ದೀನಿ ರೀ ನಮ್ಮ ಬಿಜಾಪುರ ಸೈಡ್ದು, ತಿಂದು ಟೇಸ್ಟ್ ಹೆಂಗೈತೆ ಅಂತ ಹೇಳ್ರಿ.
ಓಕೆ.
ಹಾಂ.
ಸೊ ರೇಣುಕಾ ಅವರು ಮಾಡಿರುವಂಥ madli ರೆಡಿ ಆಗಿದೆ. ಸೊ ನಾನು ಇದನ್ನು ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನೋಡೋಕ್ಕೇ ಎಷ್ಟು ಡೆಲಿಷಿಯಸ್ ಆಗಿ ಕಾಣಿಸ್ತಾ ಇದೆ ಅಂತ. ಸೊ ಟೇಸ್ಟ್ ಮಾಡಿ ರಿವ್ಯೂ ಹೇಳ್ತೀನಿ, ಬನ್ನಿ. ಬಿಜಾಪುರ್ madli ರೆಡಿ ಆಗಿದೆ, ಟೇಸ್ಟ್ ನೋಡೋಣ. ಸಕ್ಕತ್ತಾಗಿದೆ. ಸ್ವೀಟು ತುಂಬ ಸ್ವೀಟು ಇಲ್ಲ, ತುಂಬ ಕಡಿಮೆ ಸ್ವೀಟು ಇಲ್ಲ. ಈ ಶುಗರ್ಲೆಸ್ ಯಾರು ಇಷ್ಟಪಡ್ತಾರಲ್ಲ ಅವರಿಗೂ ಕೂಡ ಕರೆಕ್ಟಾಗಿದೆ. ಹಾಗೆಯೇ ತುಂಬ ಶುಗರ್ ನನಗೆ ಆಗಲ್ಲ ಅನ್ನೋರ್ಗೂ ಕೂಡ ತುಂಬ ಚೆನ್ನಾಗಿದೆ, ನಂಗೆ ಶುಗರ್ ಬೇಕು ಅನ್ನೋರ್ಗೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ತುಪ್ಪದ ಫ್ಲೇವರ್ ಕೂಡ ಬರ್ತಾ ಇದೆ. ಆ ಶೇಂಗಾ, ಪುಟಾಣಿ, ತುಪ್ಪ ಎಲ್ಲ ಮಿಕ್ಸ್ಚರ್ ಆಗಿ ಬಾಯಿಗೆ ಸಕ್ಕತ್ತಾಗಿದೆ. ಟ್ರೈ ಮಾಡಲೇಬೇಕು ಅಂತ ರೆಸಿಪಿ ಇದು. ಸೊ ಸ್ವೀಟ್ ಏನಾದರೂ ನಿಮ್ಮ ಮನೇಲಿ ಯಾವುದಾದ್ರೂ ಹಬ್ಬಕ್ಕೆ ನಮಗೆ ಯಾವ ಸ್ವೀಟ್ ಮಾಡ್ಬೋದು, ಈಸಿಯಾಗಿ ಒಂದು ಸ್ವೀಟ್ ಬೇಕಪ್ಪ ಅಂದರೆ ದಯವಿಟ್ಟು ಹೋಗಿ ಮಾದ್ಲಿನ ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ.
ಇದು 8 ದಿನ ಇಟ್ಕೊಂಡು ತಿನ್ಬೋದು ಮೇಡಮ್.
8 ದಿನ.
ಯಾಕಂದರೆ ಹಾಂ, ಇದಕ್ಕೆ ಫ್ರಿಜ್ ಬೇಡ, ಏನೂ ಬೇಡ, ಏನೂ ಆಗಲ್ಲ ಇದು.
ಓಕೆ, ಮಾಡಿ ಸುಮ್ಮನೆ ಡಬ್ಬದಲ್ಲಿ ಇಟ್ಟು.
ಹ್ಞೂ, ಹಾಂ, ಸುಮ್ಮನೆ ಡಬ್ಬದಲ್ಲಿ ಇಟ್ಬಿಡೋದು. ಆಮೇಲೆ 8 ದಿನ ತಿಂದರೂ ಅದು ಏನೂ ಆಗಲ್ಲ. ಫ್ರಿಜ್ಜಲ್ಲಿ ಅದು ಏನೂ ಇಡುವಂಗಿಲ್ಲ. ಎಲ್ಲಾರ ಟ್ರಿಪ್ ಹೋದರೂ ಇದನ್ನು ಕಟ್ಕೊಂಡು ಹೋಗಕ್ಕೆ ಚೆನ್ನಾಗಿರುತ್ತೆ.
ಓ ನೈಸ್. ರೇಣುಕಾ ಅವರೇ, ತುಂಬ ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ರಿ ಮಾದ್ಲಿನ. Thank you so much. ನಮ್ಮ BR ಕಿಚನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಒಂದು ಸ್ಪೆಷಲ್ ಆಗಿರೋ ಗಿಫ್ಟ್ ಕೊಡ್ತಾ ಇದ್ದೀವಿ.
ಹೌದ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ರೇಣುಕಾ ಅವರು ನಮಗೋಸ್ಕರ madli ಮಾಡಿದ್ರು. ತುಂಬಾ ಡೆಲಿಷಿಯಸ್ ಆಗಿತ್ತು, ಹಾಗೆ ತುಂಬಾ ಟೇಸ್ಟಿ ಕೂಡ ಆಗಿತ್ತು. ಪ್ರತಿ ಸತಿ ನೀವು ಯಾವುದೇ ಹಬ್ಬಕ್ಕಾಗಲಿ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದರೆ ದಯವಿಟ್ಟು ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಖಂಡಿತ ನೆಕ್ಸ್ಟ್ ಎವ್ರಿ ಟೈಮು ನೀವು ಇದಕ್ಕೆ ಹೋಗ್ತೀರಾ, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಸೊ ಇದನ್ನ ನೀವು ಕೂಡ ಆದಷ್ಟು ಬೇಗ ಟ್ರೈ ಮಾಡಿ ನೋಡಿ. ಹಾಗೇನೆ ನಿಮಗೇನಾದರೂ ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಆಸಕ್ತಿ ಇದ್ರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ನಿಮ್ಮ ಪ್ರೊಫೈಲನ್ನ ಸೆಂಡ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ನಾನು ಸ್ವೀಕೃತಿ, ನಿಮ್ಮ ಪ್ರೀತಿ ನನ್ನ ಮೇಲೂ ಸಹ ಇರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನ ಇಲ್ಲಿಗೆ ಮುಗಿಸ್ತಾ, ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ಟೇಸ್ಟಿ ಆದಂಥ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.